ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರು. ಈಗಾಗಲೇ ಮಲ್ಪೆ ಪ್ರಕರಣದ ಬಗ್ಗೆ ಪೊಲೀಸರು ಒಳ್ಳೆಯ ಕಾನೂನಿನ ಮೇಲೆ ಕ್ರಮ ಕೈಗೊಂಡಿದ್ದಾರೆ. ಆ ಪ್ರಶ್ನೆ ಅಂದರೆ ಈಗ ಅವರು ಕೆಲವರು ಕೇಳ್ತಾ ಇದ್ದಾರೆ, ಅವರು ಪರಿಶಿಷ್ಟ ಜಾತಿ ಅಂತ ಅವರಿಗೆ ಗೊತ್ತಿರಲಿಲ್ಲ ಅಂತ. ಯಾಕಂದರೆ ಆ ಮಹಿಳೆ ಹೇಳುವಾಗನೇ ಸುಮಾರು 4-5 ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಸಹಜವಾಗಿ ಎಲ್ಲರಿಗೆ ಗೊತ್ತಿರ್ತದೆ. ಈಗ ಇವತ್ತು ಬಂದು ಅವರಿಗೆ ಈ ದೇಶದಲ್ಲಿ ಪ್ರಥಮವಾಗಿ ಕೇಳುವುದು ಅವರ ಜಾತಿ ಯಾವುದು ಅಂತ. ಹಾಗಾಗಿ ಇದು ಖಂಡಿತ ಸುಳ್ಳು, ಯಾಕಂದರೆ ಅವರಿಗೆ ಗೊತ್ತಿರ್ತದೆ. ಮತ್ತು ಪೊಲೀಸರು ಸಹ ಈಗ ದೂರು ಕೊಡುವಾಗ ನನ್ನ ಹೆಸರಿನ ಜೊತೆಗೆ ನನ್ನ ಜಾತಿಯನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಹಾಗಾಗಿ ಇದು ಶುದ್ಧ ಸುಳ್ಳು. ಮತ್ತು ಪೊಲೀಸರು ಸಹ ಒಂದು ಪ್ರಕರಣ ದಾಖಲಿಸುವಾಗ ಎಲ್ಲ ಇರ್ತದೆ ಕಾಲಮಲ್ಲಿ. ಹಾಗಾಗಿ ಇದು ಅಟ್ರಾಸಿಟಿ ಕೇಸಲ್ಲಿ ಬರ್ತದೆ. ಮತ್ತು ಪ್ರಕರಣ ದಾಖಲಿಸಿದರೆ ಇದು ಸರಿ ಇದೆ.
ಇದೇ ಮಾರ್ಚ್ 18ರಂದು ಮಲ್ಪೆ ಬಂದರು ಪ್ರದೇಶದ ಒಳಗಡೆ ಒಬ್ಬ ಪರಿಶಿಷ್ಟ ಜಾತಿ ಮಹಿಳೆಯನ್ನು ಮರಕ್ಕೆ ಕಟ್ಟಿ ಹಾಕಿ ಕೆನ್ನೆಗೆ ಹೊಡೆದಿರುವಂಥ ಪ್ರಕರಣ ಇಡೀ ನಾಗರಿಕ ಸಮಾಜ ನಾಚಿಕೆಯಿಂದ ತಲೆತಗ್ಗಿಸುವಂತೆ ಮಾಡಿದೆ. ಇದನ್ನು ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ಸಂಘ ಸಂಸ್ಥೆಗಳ ಮಹಾ ಒಕ್ಕೂಟ ಅತ್ಯಂತ ಕಠಿಣ ಶಬ್ದಗಳಲ್ಲಿ ಖಂಡಿಸುತ್ತದೆ. ಮತ್ತು ಕರ್ನಾಟಕದ ಇಡೀ ದಲಿತ ಚಳವಳಿ ಮತ್ತು ಸ್ವಸ್ಥ ಮನಸ್ಸಿನ ಎಲ್ಲರೂ ಇದನ್ನು ಖಂಡಿಸ್ತಾರೆ. ಈ ಪ್ರಕರಣದಲ್ಲಿ ಉಡುಪಿ ಜಿಲ್ಲಾ SP ಮತ್ತು ಹಿರಿಯ ಅಧಿಕಾರಿಗಳು ಏನು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ, ಅದು ಅತ್ಯಂತ ಸಕಾಲಿಕ ಮತ್ತು ನ್ಯಾಯಸಮ್ಮತ ಮತ್ತು ಕಾನೂನು ಸಮ್ಮತವಾಗಿದೆ. ಇದರಲ್ಲೂ ಇನ್ನಷ್ಟು ಪೊಲೀಸರ ಕ್ರಮವನ್ನು ಪ್ರತಿಭಟಿಸುವ ಹೆಸರಿನಲ್ಲಿ ಈ ಅಮಾನವೀಯ ಘಟನೆಯನ್ನು ಕೆಲವು ನಾಯಕರೆಂದುಕೊಂಡ ಜನ ಅದನ್ನು ಸಮರ್ಥಿಸಿರುವುದು ಇದು ಇನ್ನಷ್ಟು ಖಂಡನೀಯ. ಮತ್ತು ಈ ದೇಶದ ಕಾನೂನನ್ನು, ಸಂವಿಧಾನವನ್ನು ಗೌರವಿಸುವ ಪ್ರತಿಯೊಬ್ಬ ಕೂಡ ಇದನ್ನು ಖಂಡಿಸಬೇಕು ಹೇಳಿ ನಾವು ತಮ್ಮ ಮೂಲಕ ಇಡೀ ಸಮಾಜವನ್ನು ವಿನಂತಿ ಮಾಡ್ತೇವೆ.
ಕೇಸ್ ವಾಪಸ್ ತಗೊಳ್ಳಿಕ್ಕೆ ಒತ್ತಾಯ ಆಗ್ತದೆ.
ಈಗ ಆ ಮಹಿಳೆ ನಿನ್ನೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಕೇಸು ವಾಪಸ್ ತೆಗೆದುಕೊಳ್ಳಲಿಕ್ಕೆ ಮನವಿ ಮಾಡಿದ್ದಾರೆ ಎಂಬುದನ್ನು ಕೂಡ ಇವತ್ತಿನ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೇವೆ. ಇದು ಅತ್ಯಂತ ದುರದೃಷ್ಟಕರ. ಇದು ಈ ಪ್ರದೇಶದಲ್ಲಿ ಕಾನೂನು ವ್ಯವಸ್ಥೆ ಸರಿ ಇಲ್ಲ. ಇದು ಕೆಲವರ ಒಂದು ಕಾನೂನು ಬಾಹಿರವಾದಂಥ ಆಡಳಿತಕ್ಕೆ ಒಳಪಟ್ಟಿದೆ ಎಂಬುದನ್ನು ತೋರಿಸ್ತದೆ. ಸನ್ಮಾನ್ಯ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ 2015ರ ಡಿಸೆಂಬರ್ 31ರಲ್ಲಿ ಪರಿಶಿಷ್ಟ ಜಾತಿಗಳು ಮತ್ತು ಬುಡಕಟ್ಟುಗಳ ದೌರ್ಜನ್ಯ ತಡೆ ಕಾಯ್ದೆಗೆ ತಿದ್ದುಪಡಿಗಳು ಬಂದಿವೆ. ಆ ತಿದ್ದುಪಡಿಗಳಲ್ಲಿ ಈ ಸಂತ್ರಸ್ತರನ್ನು ರಕ್ಷಿಸಲಿಕ್ಕೆ ಸಪರೇಟ್ ಆದಂಥ ಒಂದು ಚಾಪ್ಟರ್ ಬಂದಿದೆ, ಚಾಪ್ಟರ್ 4A ಬಂದಿದೆ. ಅದರ ಪ್ರಕಾರ ಸಕಾಲಿಕವಾಗಿ ಆ ಸಂತ್ರಸ್ತೆ ಮತ್ತು ಅವರ ಕುಟುಂಬಕ್ಕೆ ಒಂದು ರಕ್ಷಣೆ ಕೊಡಬೇಕಾಗಿತ್ತು. ಅವರು ಒಪ್ಪುವಂಥ ಸಂಘಟನೆಗಳ ಜೊತೆ ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕಾಗಿತ್ತು. ಅವರಿಗೆ ಪರಿಹಾರ ಮತ್ತು ರಕ್ಷಣೆ ಮತ್ತು ಅಗತ್ಯ ಬಿದ್ದರೆ ಪುನರ್ವಸತಿ ಸೌಕರ್ಯವನ್ನು ಜಿಲ್ಲಾಡಳಿತ ಮಾಡಬೇಕಾಗಿತ್ತು. ಆದರೆ ಇಷ್ಟು ದಿವಸ ಅದು ಆಗದಿರುವ ಕಾರಣಕ್ಕಾಗಿ ಆ ಮಹಿಳೆ ಮತ್ತು ಅವರ ಕುಟುಂಬ ಹೆದರಿಕೊಂಡು ಈ ಮನವಿ ಮಾಡಿದೆ. ಈ ಮನವಿಗೆ ಕಾನೂನಿನಲ್ಲಿ ಯಾವ ಕಿಮ್ಮತ್ತೂ ಇಲ್ಲ, ಅದು ಕಾನೂನಿಗೆ ವ್ಯತಿರಿಕ್ತವಾಗಿದೆ, ಕಾನೂನಿನಲ್ಲಿ ಅದಕ್ಕೆ ಅವಕಾಶವೂ ಇಲ್ಲ. ನ್ಯಾಯಾಲಯದಲ್ಲಿರುವ ಗೌರವಾನ್ವಿತ ನ್ಯಾಯಾಧೀಶರುಗಳು ಕೂಡ ಇಂಥ ಒಂದು ಪ್ರಕರಣವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ತಪ್ಪಿತಸ್ಥರಿಗೆ ಮತ್ತು ಆ ಅಕ್ರಮವನ್ನು, ಆ ಒಂದು ಮಾನವ ವಿರೋಧಿ ಕೃತ್ಯವನ್ನು ಎಸಗಿದನ್ನು ಸಮರ್ಥಿಸುವವರನ್ನು ಗಂಭೀರವಾಗಿ ಪರಿಗಣಿಸ್ತಾರೆ ಹೇಳಿ ನಾವು ಭಾವಿಸ್ತೇವೆ.